ಈ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶವೇನೆಂದರೆ, ಮೊನ್ನೆ ಸೇಡಂ ತಾಲೂಕಿನಲ್ಲಿ ನಮ್ಮ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಂದಾಕೃಷ್ಣ ಮಾದಿಗರವರು ಸುಮಾರು ದಶಕಗಳಿಂದ, 3-4 ದಶಕಗಳಿಂದ ಒಳ ಮೀಸಲಾತಿಗಾಗಿ ಹೋರಾಟ ಮಾಡುತ್ತಾ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಬೇಕೆಂದು ಭಾಳ ದೊಡ್ಡ ಹೋರಾಟ ನಡೆಸಿಕೊಂಡು ಬಂದರು. ನಾವು ಕೂಡ 1997ರಲ್ಲಿ ಅವರ ಜೊತೆಗೂಡಿ ಪಕ್ಷಾತೀತ ಅಲ್ಲದೆ ಸಂಘಟನೆಯ ರೂಪದಲ್ಲಿ ಯಾವುದೇ ರಾಜಕೀಯ ಪಕ್ಷಕ್ಕೆ ಹೊಂದಿಕೊಳ್ಳದೆ ಒಂದು ದೊಡ್ಡ ಶಕ್ತಿಯಾಗಿ ಆಂಧ್ರದಲ್ಲಿ ಹೊರಹೊಮ್ಮಿತು. ಅದೇ ರೀತಿ ನಮ್ಮ ಇಲ್ಲಿ ಕರ್ನಾಟಕದಲ್ಲಿ ಅವರು ಪಾದಾರ್ಪಣೆ ಮಾಡಬೇಕಾದ್ರೆ ಮಾಪಣ್ಣ ಅವರು ರಾಜ್ಯಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡು ಕರ್ನಾಟಕದಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿ ಬೇಕು ಎನ್ನುವ ಕೂಗು ನಾವು ಇಲ್ಲಿ ಕರ್ನಾಟಕದಲ್ಲಿ ಚಾಲು ಮಾಡಿದ್ವಿ. ಚಾಲು ಮಾಡಿದಾಗ ಅದು ದೊಡ್ಡ ಹೆಮ್ಮರವಾಗಿ ಬೆಳೀತು. ಆದರೆ ಇವತ್ತಿನ ದಿವಸ ಮೊನ್ನೆ ಸೇಡಂ ಬಂದು BJPಯ ಒಂದು ಬ್ಯಾನರ್ ಅಡಿಯಲ್ಲಿ ನಿಂತು ಕಾಂಗ್ರೆಸ್ ದಲಿತರ ವಿರೋಧಿಯಾಗಿದೆ, ಮಾದಿಗರ ವಿರೋಧಿಯಾಗಿದೆ ಅನ್ನೋ ಮಾತನ್ನು ಹೇಳಿದರೆ ಅದನ್ನು ನಾವು ಖಂಡಿಸ್ತೇವೆ. ಯಾಕಂತಂದರೆ ಒಳ ಮೀಸಲಾತಿ ಆಯೋಗ ರಚನೆ ಮಾಡಿದೆ ಕರ್ನಾಟಕದಲ್ಲಿ SM Krishna ಅವರು ಇದ್ದಾಗ ಕಾಂಗ್ರೆಸ್ ಸರ್ಕಾರನೇ ರಚನೆ ಮಾಡಿದೆ. ಆದರೆ ಯಾವುದೇ ಕರ್ನಾಟಕದ ಗಂಧ ಗಾಳಿ ಗೊತ್ತಿಲ್ಲದೆ ಸುಮ್ಮನೆ ಯಾರ್ದೋ ಮಾತು ಕೇಳಿ, BJPಯವ್ರ ಮಾತು ಕೇಳಿ ಬಂದು ಇಲ್ಲಿ ಕರ್ನಾಟಕದಲ್ಲಿ ಕಲುಷಿತ ವಾತಾವರಣ ನಿರ್ಮಾಣ ಮಾಡುತ್ತಿದ್ದಾರೆ. ಆದರೆ ನಾವು ಸಾಕಷ್ಟು ಸಲ ಅವರು ದೊಡ್ಡ ದೊಡ್ಡ ಹೋರಾಟ ಮಾಡಿದ್ದಾರೆ ಒಳ ಮೀಸಲಾತಿಗಾಗಿ. ನಾವು ಅವ್ರ ಸಲುವಾಗಿ ಹೈದರಾಬಾದ್ ಚಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀವಿ. ಇನ್ನೊಂದು ವಿಶಾಖಪಟ್ಟಣ ದೊಡ್ಡ ಹೋರಾಟ ಆಯಿತು, ಅಲ್ಲಿ ಭಾಗವಹಿಸ್ತೀವಿ. ಅವರು ಕರ್ನಾಟಕದಲ್ಲಿ ಬಂದು ಬಳ್ಳಾರಿ ಮತ್ತು ಬೆಂಗಳೂರು ಸಾಕಷ್ಟು ಕಡೆಗಳಲ್ಲಿ ಹೋರಾಟ ಮಾಡಿ ನಮ್ಮ ಸಮಾಜನೇ ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ನಾವು ಅವ್ರ ಜೊತೆಯಲ್ಲಿದ್ದೆವು. ಈಗ ಅವರು BJP ಜೊತೆ ಕಾಣಿಸಿಕೊಂಡಾಗ, ಒಂದು ಪಕ್ಷದಲ್ಲಿ ಅವರು ಗುರುತಿಸಿಕೊಂಡಾಗ ಅದು ನಮಗೆ ಸಾಕಷ್ಟು ನೋವು ತಂದಿದೆ. ಆದರೆ ಅವರು BJPಯಲ್ಲಿ ಬೇಕಿದ್ದರೆ ಜಾಯಿನ್ ಆಗಬೇಕಾಗಿತ್ತು. ಸಮಾಜ ಕಾರ್ಯಕ್ರಮ ಅಂತೇಳಿ ಚಿತ್ತಾಪುರ್, ಸೇಡಂ, ಚಿಂಚೋಳಿ, ಕಾಳಗಿ, ನಮ್ಮ ತಾಲೂಕಿನಲ್ಲಿ ಅಲ್ಲೂರು, ರಾಮದುರ್ಗ, ಭೀಮನಹಳ್ಳಿ ಅವರಿಗೆ ಇಲ್ಲಿ ಚಿತ್ತಾಪುರದಾಗ ಸಹಿತ ಇಲ್ಲ ಸಮಾಜ ಕಾರ್ಯಕ್ರಮ ಅಂತೇಳಿ BJPಯವರು ಕುತಂತ್ರದಿಂದ ಮಾಡಿ ಇಲ್ಲೇ ಜನರಿಗೆ ಸಮಾಜ ಕಾರ್ಯಕ್ರಮ ಅಂತ ಹೇಳ್ಕೊಂಡು ಹೋಗಿ ಅಲ್ಲಿ BJPಯ ಬಾವುಟ ತೋರಿಸಿದ್ರು. ಆ BJP ಬಾವುಟ ನೋಡಿ ಇದು ನಮ್ಮ ಸಮಾಜ ಕಾರ್ಯಕ್ರಮ ಅಲ್ಲ ಅಂತೇಳಿ ಕೆಲವರು ವಿರೋಧ ಮಾಡಿಕೇಸಿ ಗಾಡಿ ತಂದು ವಾಪಸ್ ಬಂದಂಥ ಉದಾಹರಣೆ ಮೊನ್ನೆ ನಡೆದಿದೆ. ಆದರೆ ಚಿತ್ತಾಪುರ ಮತಕ್ಷೇತ್ರದಲ್ಲಿ ಆಗಲಿ, ಕಲಬುರಗಿ ಜಿಲ್ಲೆಯಲ್ಲಿ ಆಗಲಿ, ನಮ್ಮ ಕ್ಷೇತ್ರದ ಶಾಸಕರಾದಂಥ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಯಾವುದೇ ತಾರತಮ್ಯ ಇಲ್ಲದೆ, ಭೇದ ಭಾವ ಇಲ್ಲದೆ ನಮ್ಮನ್ನು ಸಹೋದರರಂತೆ, ಅಣ್ಣ ತಮ್ಮಂದಿರಂತೆ ನಮ್ಮನ್ನು ಬೆಳೆಸಿದ್ದಾರೆ. ಆದರೆ ನಮ್ಮ ಸಮಾಜ.